ಕಟ್ಟೆಮಾಡು ಪ್ರಕರಣವನ್ನು ಖಂಡಿಸಿ ವಿರಾಜಪೇಟೆ ಕೊಡವ ಸಮಾಜದ ವತಿಯಿಂದ ವಿರಾಜಪೇಟೆಯಲ್ಲಿ ರಸ್ತೆ ತಡೆ ನಡೆಯಿತು. ಪೊನ್ನಂಪೇಟೆಯಿಂದ ಕಟ್ಟೆಮಾಡಿಗೆ ಜಾಥಾ ಹಮ್ಮಿಕೊಂಡಿದ್ದ ಪ್ರಮುಖರನ್ನು ಪೊಲೀಸರು ವಶಕ್ಕೆ ಪಡೆದಿರುವುದು ಖಂಡನೀಯವೆಂದು ಆಕ್ರೋಶ ವ್ಯಕ್ತಪಡಿಸಿದ ಕೊಡವರು ಕೂಡಲೇ ಅವರನ್ನು ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿದರು. ಮುಖ್ಯ ರಸ್ತೆಯಲ್ಲಿ ಒಂದು ಗಂಟೆಗೂ ಹೆಚ್ಚು ಕಾಲ ರಸ್ತೆ ತಡೆ ನಡೆದಿದ್ದು, ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತ್ತು. ನೂರಾರು ವಾಹನಗಳು, ಖಾಸಗಿ ಸರ್ಕಾರಿ ಬಸ್ಗಳಿಗೂ ಪ್ರತಿಭಟನೆಯ ಬಿಸಿ ತಟ್ಟಿತು. ಈ ವೇಳೆ ಮಾತನಾಡಿದ ವಿರಾಜಪೇಟೆ ಕೊಡವ ಸಮಾಜದ ಅಧ್ಯಕ್ಷ ಕುಂಬೇರ ಮನುಕುಮಾರ್, ಕಟ್ಟೆಮಾಡುವಿನಲ್ಲಿ ನಡೆದ ಘಟನೆ ಕೊಡವ ಸಮುದಾಯಕ್ಕೆ ತೀವ್ರ ಬೇಸರ ತರಿಸಿದೆ. ಕೊಡವ ಸಂಪ್ರದಾಯದ ಪ್ರಕಾರ ಹಬ್ಬ ಹರಿದಿನಗಳಲ್ಲಿ, ಶುಭ ಸಮಾರಂಭಗಳಲ್ಲಿ ಕೊಡವ ಉಡುಪು ಧರಿಸುವುದು ವಾಡಿಕೆ. ಇದು ತಲತಲಾಂತರದಿಂದ ನಡೆದು ಬಂದ ಸಂಪ್ರದಾಯ. ಆದರೆ ಕಟ್ಟೆಮಾಡು ದೇವಸ್ಥಾನಕ್ಕೆ ಸಾಂಪ್ರದಾಯಿಕ ಉಡುಗೆಯಲ್ಲಿ ತೆರಳಿರುವುದಕ್ಕೆ ಅಡ್ಡಿಪಡಿಸಿರುವುದು ಕೊಡವ ಜನಾಂಗಕ್ಕೆ ಮಾಡಿದ ಅಪಮಾನ ಎಂದರು. ಹಿರಿಯ ಸದಸ್ಯರಾದ ಮಾದಂಡ ಎಸ್ ಪೂವಯ್ಯ ಮಾತನಾಡಿ, ಕೊಡವ ಉಡುಪಿನಲ್ಲಿ ದೇವಸ್ಥಾನ ಪ್ರವೇಶಕ್ಕೆ ತಡೆಯೊಡ್ಡಿರುವುದು ಖಂಡನೀಯ ಎಂದರು.
ಮಕ್ಕ ಇಂದು ಬೈಕ್ ರ್ಯಾಲಿ ಮಾಡಿತ್ತು. ನಂಗಳೊರು ವಿರೋಧ ಕಾಟನ ಏನು ಪೋಪಕ ಪೊಲೀಸ್ಕಾರ ಅಲ್ಲಿ ನಿಷೇಧ ಅಂತ ಉಂಟು ಅನ್ನೋದು ನೇರು. ಅದು ನಂಗೆ ಒತ್ತಂಡಿತ್ತು. ನಂಗೆ ಅಲ್ಲಿಗೆ ಪೋಪಲೆ, ನಂಗೆ ಎಲ್ಲಿಗತ್ತ ನಿಂಗೆ ಪರಿಮಿತಿ ತಪ್ಪಿರ ಅಲ್ಲಿಗತ್ತ ಶಾಂತಿಯುತವಾಯ್ತು. ನಂಗೆ ಬಪ್ಪಂಜಿ ಈ ಪ್ರೊಟೆಸ್ಟ್ ನಂಗೆ ಮಾಡುವ ಅನ್ನೋಕೆ ಸಮೇತ ಇಂದು ಪೋಪಂಜಿ ಅಂಗಳ ಇಂದು ಪೊಲಾಕ ಮನೆಯಿಂದ ಆರು ಗಂಟೆಗೆ ಆರು ಗಂಟೆಗೆ ಮನೆಗೆ ಅರೆಸ್ಟ್ ಮಾಡಿ ಅಂತ ಹೋಯ್ತು. ಅದನ್ನ ಎನ್ನಗೆ ಅರೆಸ್ಟ್ ಮಾಡಿ ಅಂತ ಕೋಪಂತ ಕೋಪಕ್ಕೆ ಫೋನ್ ಅಂತ ನಂಗಡೆ ಎಲ್ಲ ಕೊಡವ ಕೊಡವಳ ಇಂದು ಅರೆಸ್ಟ್ ಮಾಡಿ ಪಿರಿಯಾಪಟ್ಟಣದಲ್ಲಿ ಬೆಚ್ಚಂಡಿತ್ತು. ಎಂತ ಮಾಡಿದ್ದು ಇದು? ನಂಗೆ ಏದು ಬಾಣದದ್ದು ಮಾಡಿದ್ದೀರಲ್ಲ, ಶಾಂತಿ ಆಯ್ತು ನಂಗೆ ಮಾಡುವಂಥ ಪ್ರತಿಭಟನೆಗೆ ಈ ಥರ ಥರ ಪೊಲೀಸ್ಕಾರ ತನ್ನಂಥ ನಿರ್ಧಾರ ಇದು ಖಂಡನೀಯ. ತಕ್ಷಣವೇ ಎಂಗಳ ಬಿಡುಗಡೆ ಮಾಡಿಕೊಂಡು ಏದು ಘಟ್ಟ ರೀತಿಯಲ್ಲಿ ಅಲ್ಲಿ ನಡೆದಂತಿಲ್ಲ ಅನ್ನೋದು ವರದಿಯೂ ನಂಗೆ ಬಂದಿತ್ತು. ಪೊಲೀಸ್ಗಾರ ಗೊತ್ತು, ಶಾಯಿಲ್ ಗೊತ್ತುಂಡು. ಅಂಚಂಗೆ ಇಂಜ ಮಿಂಜ ಕಾಪಾನ ನಿಂಗೆ ಕೊಂಡೋಗ ಪಂಜಿ ಪಿರಿಯಾಪಟ್ಟಣದಲ್ಲಿ ಕುಶಾಲನಗರದಲ್ಲಿ ವ್ಯಾನ್ ಕೊಂಡೋಗ ಪಂಜಿ ಬಿಚ್ಚಂತಂಗಿ ಅಲ್ಲಿ ಪೊಮ್ಮಕ್ಕ ಉಂಡು. ಮನೇಲಿ ಮಕ್ಕಳ ಮಕ್ಕ ಮರೆಲ್ಲ ಬಿಟ್ಟಿದ್ದು ಬಪ್ಪಂಜಿ ಈ ನಂಗಡ ಪ್ರತಿಭಟನೆಗೆ ಭಾಗ್ಯನ ಹಿಂಗೆ ಉಂಡು. ಇಂಗಳ ತಕ್ಷಣವೇ ಬಿಡುಗಡೆ ಮಾಡೋಂಡು. ಇದು ನಂಗಡ ಕೊಡ ವಿರಾಜಪೇಟೆ ಕೊಡವ ಸಮಾಜದಲ್ಲಿ ಪರ ಪರವಾಯ್ತು. ಇಲ್ಲಿ ಕೂಡಂತ ಎಲ್ಲ ಕೊಡವ ಕೊಡವಡ ಪರವಾಯ್ತು. ನಂಗಡ ಎಲ್ಲ ಈ ಕೊಡವ ಪರವಾಯ್ತು. ನಾನು ಇದನ್ನು ಖಂಡನೆ ಮಾಡುವಿ. ತಕ್ಷಣವೇ ದಾರ್ನೆಲ್ಲ ಅರೆಸ್ಟ್ ಮಾಡಿತ್ತು. ಹಂಗಳ ತಕ್ಷಣವೇ ಬಿಡುಗಡೆ ಮಾಡೋಂಡು. ಇದು ನಂಗೆ ಕೊಡ್ತಂಡುಳ್ಳ ಎಚ್ಚರಿಕೆ. ಇನ್ನು ಮಿಂಜಕ್ಕೆ ಈ ಘಟನೆ ನಡ್ಪಕಾಗ ನಂಗೆ ಶಾಂತಿಯುತ ಬದ್ಕೊಂಡು ಎಲ್ಲರೂ ಚಾಯ್ಲಿರೋಂಡು ಈ ಕೊಡಗು ಶಾಂತಿ ಸಮೃದ್ಧಿಯಲ್ಲಿ ಬದ್ಕೊಂಡು ಅಂತ ಒಂದು ಹೇತನ ನಂಗೆಲ್ಲ ಉಳ್ಳು. ಇನ್ನು ಮಿಂಜಕ್ಕೆ ಇಂಥ ಘಟನೆ ನಡಪಕಾಗ ಇದು ಖಂಡನೀಯ.
ಇಚ್ಛೆ ಪಡ್ತಾ ಇದ್ದೇವೆ. ಬಹುಶಃ ಪೊಲೀಸ್ ಇಲಾಖೆಯವರು, ಆ ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಮನಗಂಡು ಈ ಕೂಡಲೇ ಬಂಧಿತ ಪ್ರತಿಯೊಬ್ಬರನ್ನು ಬಿಡುಗಡೆ ಮಾಡದಿದ್ದರೆ ಈ ಈ ಚಳವಳಿ ದಿನನಿತ್ಯ ದಿನನಿತ್ಯ ಈ ಗಡಿಯ ಗಡಿಯಾರ ಕಂಬದಲ್ಲಿ ಈ ಚಳವಳಿ ಮುಂದುವರಿತದೆ. ಇದು ಎಂದಿಗೂ ನಿಲ್ಲೋದಿಲ್ಲ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಾಂತರದಿಂದ ಮುಂದಿನ ದಿವಸಗಳಲ್ಲಿ ಹೆಚ್ಚಿಗೆ ಸಂಖ್ಯೆ ಸೇರಿ ಪೊಲೀಸ್ ಇಲಾಖೆಯ ಈ ಕ್ರಮಕ್ಕೆ ಒಂದು ಪ್ರತಿಭಟನೆಯಾಗಿ, ಆ ಕೊಡವ ವಿರೋಧಿ ಜನಾಂಗಕ್ಕೆ ಪ್ರತಿಭಟನೆಯಾಗಿ ಒಂದು ಚಳವಳಿ ನಾವು ನಡೆಸ್ತಾ ಇದ್ದೀವಿ. ಈ ಚಳವಳಿ ಒಂದು ದಿವಸಕ್ಕೆ ನಿಲ್ಲುವ ಚಳವಳಿ ಅಲ್ಲ. ಇದು ಈ ವಿಚಾರವನ್ನು ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ಇಲಾಖೆಯವರು ಮನಗಂಡು ಸೂಕ್ಷ್ಮವಾಗಿ ಎಚ್ಚರಿಕೆಯ ಕ್ರಮ ತಗೊಂಡು ಪ್ರತಿಯೊಬ್ಬರನ್ನು ಬಂಧನ ಮಾಡಿದವರನ್ನು ಬಿಡುವವರೆಗೆ ನಾವು ಈ ಸ್ಥಳದಿಂದ ಅಲ್ಲ ಅಲ್ಲಾಡೋದಿಲ್ಲ, ಈ ಸ್ಥಳದಿಂದ ನಾವು ತೆರಳೋದಿಲ್ಲ ಅನ್ನೋ ಒಂದು ಸಂದೇಶ ಬಹುಶಃ ನೀವು ನಿಮ್ಮ ಮುಖ್ಯ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ತಿಳಿಸಿ.
ಈ ಸಂದರ್ಭ ಕೊಡವ ಸಮಾಜದ ಪದಾಧಿಕಾರಿಗಳು, ಕೊಡವ ಸಮುದಾಯದ ಮುಖಂಡರು ಇದ್ದರು.